ಭಾರತ ಪಾಕಿಸ್ತಾನದ ನಡುವೆ ಕದನ ವಿರಾಮ ಇದ್ರೂ ಕೂಡ ಇಡೀ ಭಾರತದಾದ್ಯಂತ ಹೈ ಅಲರ್ಟ್ ಜಾರಿಯಲ್ಲಿದೆ. ಕಲಬುರಗಿಯಲ್ಲಿ ರೋಚಕವಾಗಿತ್ತು ಮಾಕ್ ಡ್ರಿಲ್. ಮಾಕ್ ಡ್ರಿಲ್ ನಡೀತು. ವಿವಿಧ ಇಲಾಖೆಗಳ ಮುನ್ನೂರಕ್ಕೂ ಹೆಚ್ಚು ಸಿಬ್ಬಂದಿ ಭಾಗಿಯಾಗಿದ್ರು ಈ ಮಾಕ್ ಡ್ರಿಲ್ ಅಲ್ಲಿ. ಹೈಕೋರ್ಟ್ ಮೇಲೆ ದಾಳಿಯಾದ್ರೆ ಏನ್ ಮಾಡಬೇಕು, ಜನರ ರಕ್ಷಣೆ ಹೇಗೆ ಅನ್ನೋದರ ಬಗ್ಗೆ ಒಂದು ಮಾಕ್ ಡ್ರಿಲ್ ನಡೀತು. ಬಹಳ ರೋಚಕವಾಗಿತ್ತು ಈ ಮಾಕ್ ಡ್ರಿಲ್.
ಭಾರತ ಮತ್ತು ಪಾಕಿಸ್ತಾನಗಳ ನಡುವಿನ ಕದನಕ್ಕೆ ತಾತ್ಕಾಲಿಕ ವಿರಾಮವೇನೋ ಸಿಕ್ಕಿದೆ. ಆದರೂ ಕೂಡ ಭಾರತ ಯುದ್ಧದ ಸಿದ್ಧತೆಯಲ್ಲಿ ಮಾತ್ರ ಹಿಂದೆ ಬಿದ್ದಿಲ್ಲ. ದೇಶ ನೂರಾರು ಕಡೆಗಳಲ್ಲಿ ಪ್ರತಿದಿನವೂ ಕೂಡ ಮಾಕ್ ಡ್ರಿಲ್ ಮಾಡ್ತಾನೆ ಇದೆ. ಶತ್ರು ರಾಷ್ಟ್ರದಿಂದ ಯಾವುದೇ ಬಾಂಬ್ ದಾಳಿ, ಕ್ಷಿಪಣಿ ದಾಳಿಗಳು ನಡೆದಿದ್ದೇ ಆದಲ್ಲಿ ಅದನ್ನು ಯಾವ ರೀತಿ ಎದುರಿಸಬೇಕು, ಜನಸಾಮಾನ್ಯರನ್ನು ಯಾವ ರೀತಿ ಬದುಕಿಸಬೇಕು, ಯಾವ ರೀತಿ ಉಳಿಸಬೇಕು, ಅದನ್ನು ಯಾವ ರೀತಿ ಫೇಸ್ ಮಾಡಬೇಕು ಅನ್ನುವಂತಹ ಮಾಕ್ ಡ್ರಿಲ್ ಇವತ್ತು ಕಲಬುರಗಿಯ ಹೈಕೋರ್ಟ್ ಪ್ರಾಂಗಣದಲ್ಲಿ ನಡೀತಾ ಇರುವಂಥದ್ದು. ಯಾವ್ಯಾವ ರೀತಿ ನಡೀತಾ ಇದೆ ಅನ್ನುವಂಥದ್ದನ್ನು ನೋಡೋಣ ಬನ್ನಿ. ಕಲಬುರಗಿಯ ಹೈಕೋರ್ಟ್ ಪೀಠದ ಆವರಣದಲ್ಲಿ ನಡೀತಾ ಇರುವಂತಹ ಮಾಕ್ ಡ್ರಿಲ್ನ ಚಿತ್ರಣ ಇದು. ಶತ್ರು ರಾಷ್ಟ್ರ ಭಾರತದ ಮೇಲೆ ಅಟ್ಯಾಕ್ ಮಾಡುತ್ತಿರುವಂತಹ ಹಿನ್ನೆಲೆಯಲ್ಲಿ ಕಲಬುರಗಿಯ ಹೈಕೋರ್ಟ್ ಪೀಠದ ಮೇಲೆ ಶತ್ರು ರಾಷ್ಟ್ರದ ಬಾಂಬ್ ಬಿದ್ದಂತಹ ಸಂದರ್ಭದಲ್ಲಿ ಯಾವ್ಯಾವ ಕ್ರಮಗಳು ಕೈಗೊಳ್ಳಬೇಕು ಅನ್ನುವಂಥದ್ದು ಮಾಕ್ ಡ್ರಿಲ್ ಮೂಲಕ ಅತ್ಯದ್ಭುತ ಪ್ರದರ್ಶನ ಕಲಬುರಗಿಯಲ್ಲಿ ಇಂದು ನಡೆಯಿತು. ನೋಡಬಹುದು, ಕಲಬುರಗಿಯ ಹೈಕೋರ್ಟ್ ಪೀಠದ ಮುಂಭಾಗದಲ್ಲಿ ದೊಡ್ಡದಾದಂತಹ ಸೈರನ್ ಶಬ್ದವನ್ನು ಮೊಳಗ್ತಾ ಇದೆ. ಹೈಕೋರ್ಟ್ ಹೈಕೋರ್ಟಿನ ಮೇಲೆಯೇ ಶತ್ರು ರಾಷ್ಟ್ರದಿಂದ ಬಾಂಬ್ ದಾಳಿಯಾಗಿರುವಂಥದ್ದು. ಬಾಂಬ್ ದಾಳಿಯ ಹಿನ್ನೆಲೆಯಲ್ಲಿ ಸಾಕಷ್ಟು ಕಡೆ ಬೆಂಕಿ ಕೂಡ ತಗಲಿರುವಂಥದ್ದು. ಆ ಬೆಂಕಿಯನ್ನು ನಂದಿಸುವುದಕ್ಕಾಗಿ ಅಗ್ನಿಶಾಮಕ ದಳದವರು ಅತ್ಯಂತ ತ್ವರಿತವಾಗಿ ಹೈಕೋರ್ಟ್ ಪೀಠದ ಆವರಣಕ್ಕೆ ಬಂದು ಬೆಂಕಿ ನಂದಿಸುವಂತಹ ಕೆಲಸದಲ್ಲಿ ನಿರತರಾಗಿರುವಂಥದ್ದು ಕಂಡು ಬರ್ತಾ ಇದೆ. ಇದು ಜನರನ್ನ ರೆಸ್ಕ್ಯೂ ಮಾಡುವಂತಹ ಪರಿ ಒಂದು ಭಾಗ ಆದರೆ, ಇಲ್ಲಿ ಉಗ್ರಗಾಮಿಗಳು ಅಥವಾ ಶತ್ರು ರಾಷ್ಟ್ರದವರು ಇರುವಂತಹ ಸಾಧ್ಯತೆಗಳು ಕೂಡ ಇರ್ತವೆ, ಅವರ ಬಾಂಬ್ಗಳು ಕೂಡ ಇರುವಂತಹ ಸಾಧ್ಯತೆಗಳಿರ್ತವೆ. ಜನರನ್ನ ರೆಸ್ಕ್ಯೂ ಮಾಡುವುದು ಅಷ್ಟೇ ಅಲ್ಲ, ಶತ್ರುಗಳನ್ನ ಹಿಮ್ಮೆಟ್ಟಿಸುವಂತಹ ಪ್ರಯತ್ನ ಕೂಡ ನಡೀತಾ ಇದೆ. ನೋಡಬಹುದು, ಎಸ್ ಡಿ ಆರ್ ಎಫ್ ಟೀಮ್ನವರು ಜೊತೆಗೆ ಕ್ಷಿಪ್ರ ಕಾರ್ಯಾಚರಣೆಯ ಸಶಸ್ತ್ರ ಸಜ್ಜಿತ ಟೀಮ್ನವರು ತ್ವರಿತವಾಗಿ ಹೈಕೋರ್ಟ್ ಪೀಠದ ಆವರಣಕ್ಕೆ ಆಗಮಿಸಿದ್ದಾರೆ. ನೋಡಬಹುದು, ಶಸ್ತ್ರಧಾರಿಗಳು ಪ್ರತಿಯೊಂದು ಕಡೆ ಕೂಡ ಇಂಚಿಂಚು ಕೂಡ ತಪಾಸಣೆಗೊಳಪಡಿಸ್ತಾ ಇದ್ದಾರೆ. ಎಲ್ಲೆಲ್ಲೂ ಟೆರರಿಸ್ಟ್ಗಳಿರ್ಬೋದಾ, ಎಲ್ಲೆಲ್ಲೂ ಶತ್ರು ರಾಷ್ಟ್ರದವರು ಅಡಗಿ ಕುಳಿತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.